ಓ ಬಂದ್ರ ಬನ್ನಿ ಗುರು, ನಿಮ್ಗೆ ಕಾಯ್ತಾ ಇದ್ದೆ. ಇವತ್ತಿನ ರೈಡ್ನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದ್ರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ರ ಬನ್ನಿ ಇವತ್ತಿನ ರೈಡ್ನ ಶುರು ಮಾಡೋಣ. ಓಕೆ, ಇವತ್ತಿನ ಬಸ್ ಬಂದ್ಬಿಟ್ಟು K S R T C Rajahamsa ಆಗಿರುತ್ತೆ. ಸೊ ಡಿಪೋದಲ್ಲಿ ಇತ್ತು. ಸೊ ನಾನೇ ಕೇಳ್ಬಿಟ್ಟು ಡಿಪೋ ಮ್ಯಾನೇಜರ್ಗೆ, ಸೊ ನನಗೆ ಈ ಬಸ್ ಕೊಡಿ ಅಂದ್ಬಿಟ್ಟು, ಸೊ ಈ ಬಸ್ನ ಇಸ್ಕೊಂಡ್ ಬಂದ್ಬಿಟ್ಟು ಫುಲ್ ಧೂಳಾಗ್ಬಿಟ್ಟಿತ್ತು ಗುರು. ಡಿಪೋದಲ್ಲಿ ನಿಂತ್ಕೊಂಡ್ ಗೊತ್ತಲ್ಲ ಎಷ್ಟೊಂದು ಧೂಳಾಗಿತ್ತಂದ್ರೆ. ಸೊ ಅದಕ್ಕೆ ನಾನು ವಾಷಿಂಗ್ ಸೆಂಟರ್ಗೆ ಬಿಟ್ಟಿದ್ದೆ ನೋಡಿ. ಸೊ ಇದು ವಾಷಿಂಗ್ ಸೆಂಟರ್ ಆಗಿರುತ್ತೆ. ಎಲ್ಲ ಕ್ಲೀನ್ ಮಾಡಿ ಮಸ್ತಾಗಿ ಕೊಟ್ಟಿದ್ದಾರೆ, ಓಕೆನಾ. ಹೊಸ ಬಸ್ ಇದ್ದಂಗಿದೆ. ಸೊ ಬನ್ನಿ ನಮ್ಮ ಇವತ್ತಿನ ರಾಜಹಂಸದಲ್ಲಿ ಶುರು ಮಾಡೋಣ ರೈಡ್ನ, ಓಕೆನಾ. ಸೊ ಈಗ ನಾವ್ ಎಲ್ಲಿಗೆ ಹೋಗ್ಬೇಕು? ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್ ಚೆನ್ನೈ ಅಮ್ಮ ರಾಜಹಂಸ. ಓಕೆ, ಇದು ಯಾವ್ದಪ್ಪ ಗ್ಯಾರೇಜ್ ಬೇರೆ ಯಾವ್ದೋ ಪದೇ ಒಳಗೈತಪ್ಪ ಗ್ಯಾರೇಜ್. ಇದು ಇಡನ್ ಗ್ಯಾರೇಜ್ ಅಂತ ಅನ್ಬೋದು. ಸೊ ಗ್ಯಾರೇಜ್ ಮಾತ್ರ ಸಖತ್ತಾಗೈತೆ. ಇದು ಯಾವ್ದಪ್ಪ ಟನಲ್ಲು ಈ ತರ ಐತಲ್ಲೋ ಟನಲ್ಲು, ಸಖತ್ತಾಗೈತ್ ಮಗ. ನಡಿ ಮಗ, ಹೋಯ್ತಾ ಇರೋದೆ ರಾಜಹಂಸ ಬಸ್ಸು. ಬಲ್ಲ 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 ಬಲ್ಲ. ಇದೇ ರೀತಿ ನಿಮ್ಗೆ ಬೇರೆ ಬೇರೆ ವೆಹಿಕಲ್ ಅಲ್ಲಿ ರೈಡಿಂಗ್ ವಿಡಿಯೋಗಳು ನಮ್ಮ ಚಾನಲ್ ಅಲ್ಲಿ ಬರುತ್ತೆ ಇರುತ್ತೆ, ಮಿಸ್ ಆಗ್ದಿರಾ. ಸಂಜೆ ಆರು ಗಂಟೆಗೆ ವಿಡಿಯೋ ಬರುತ್ತೆ, ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ, ಓಕೆನಾ. ಊಟ ಗೀಟ ಮಾಡ್ತಾ ಇರ್ತೀರಾ, ಸೊ ಆಗ ಸೊ ವಿಡಿಯೋ ನೋಡ್ಕೊಂಡು ಊಟ ಮಾಡ್ರಿ, ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ, ಓಕೆನಾ. ನೋಡ್ರಪ್ಪ ಬಸ್ ಯಾವ ತರ ಐತೆ, ಅದು ಬೇರೆ ಆಫ್ ರೋಡಲ್ಲಿ. ಇನೋವಾ, ಇನೋವಾ ಅಲ್ಲ ಸಾರಿ ಫಾರ್ಚುನರ್ ಇನೋವಾ ಇಲ್ಲಿ ಬಂದ ನೋಡಿ ಅಣ್ಣ. ಇನೋವಾ ಅನ್ನೋಷ್ಟ್ರಲ್ಲೇ ಬಂದೇ ಬಿಟ್ಟು ಆಪೋಸಿಟ್. ಏನಪ್ಪ ಟೊಮೊಟೊಮಿ, ಟೊಮೊಟೊಮಿ ಎಲ್ಲ ಟೆಮಿ ಟೆಮಿ ಅದು ದೋಸ್ತ್, ಅಶೋಕ್ ಲ್ಯಾಂಡ್ ದೋಸ್ತಾ. ಇದ್ಯಾವ್ದಪ್ಪ, ಇದ್ಯಾವ್ದು ಇಲ್ಲಿ, ಅದಿದು ಬೇರೆ ಐತಲ್ಲಪ್ಪ ಇಲ್ಲಿ ಮಾರ್ಕೆಟು. ಇದ್ಯಾವ್ದು ಇದು ಖಾಲಿ ರೋಡು. ಓಯ್ ಮಗ, ಮುಂದೆ ರೋಡ್ ಐತೆ ಅಲ್ಲ ಮಗ, ಇದೇನು ಇಷ್ಟು ಹಂಪ ಐತೆ ರೋಡು. ಓ ಇದು ರೋಡ್ ಅನ್ಕೊಂಡ್ಬಿಟ್ಟಿದ್ನಪ್ಪ. ಮೇಲೆ ಹೋಗುತ್ತಾ? ಸುಮ್ಮನೆ ಸಿಗಾಕೋ ಚಾನ್ಸಸ್ ಐತಪ್ಪ ಅದ್ರ ಮೇಲೆ. ಅದನ್ನು ರೋಡೇ, ಬಟ್ ಬಸ್ ನಮ್ಮ ಬಸ್ ಪಿಕಪ್ ಇಲ್ಲ, ಅಷ್ಟು ಎಕ್ಕುವಷ್ಟು ಮೀಟ್ರ್ ಇಲ್ಲ ಇದಕ್ಕೆ. ಮೀಟ್ರ್ ಇದ್ದಿದ್ರೆ ನಾನೇ ಎಕ್ಕಿಸ್ಬಿಡ್ತಾ ಇದ್ದೆ, ಒಡಿಯಾ ಶಿಷ್ಯ ಒಡಿಯಾ ಶಿಷ್ಯ ಅಂದ್ಬಿಟ್ಟು. ಓಹೋ, ಯಾವ್ದು ಇನ್ನೊಂದು ಟನಲ್ ಬೇರೆ ಐತಪ್ಪ ಇಲ್ಲಿ. ಯಾವುದು ಟನಲ್ಲ ಏನದು ರೋಡು? ಬ್ರೇಕ್ ಅರ್ಜೆಂಟ್ ಆಗೈತೆ ಮಗ, ಏನಿದು ಮುಂದೆ ಕಾಣ್ತಾನಿಲ್ಲ. ಎಕ್ಕೋ ಎಕ್ಕೋ ಶಿಷ್ಯ Rajahamsa K S R T C ಇತ್ತೀಚೆಗೆ ಜಾಸ್ತಿ ಓಡಾಡ್ತಿಲ್ಲಪ್ಪ ರಿಯಲ್ ಲೈಫಲ್ಲಿ. ಬಸ್ಗಳು ಕಡಿಮೆ ಆಗ್ಬಿಟ್ಟಿದಾವೆ ಎಲ್ಲ, ಮೊದಲು ಜಾಸ್ತಿ ಓಡಾಡ್ತಿದ್ವು. ಓ ಓ ಇವೆಲ್ಲ ಸ್ಲೀಪರ್ ಕೋಚ್ ಬಸ್ ಬಂದಮೇಲೆ ಈ ಬಸ್ಸಿಗೆ ಯಾರೆಲ್ಲ ಹೋಗೋದೇ ಬಿಟ್ಬಿಟ್ಟವ್ರೆ, ಹಾಗಾಗಿ ಇವು ಕಾಣೋದೇ ಇಲ್ಲ ನಿಮಗೆ. ನೋಡಿ ಸೀಟ್ಗಳೆಲ್ಲ ಲಕ್ಸುರಿಯಸ್ ಆಗಿದ್ದಾವೆ. ಹ್ಞೂ ಹ್ಞೂ ಅವಲ ಅವಲ ಯಾವುದು Honda City, Honda City, Honda City car ಅದು, ವೈ ಸಿಡಿ ಅಂತ ಚೆನ್ನಾಗೈತದ ಅನ್ನೋದು. ಇದೇನೋ ರೋಡ ಏನದು ಈ ಥರ ಐತೆ ರೋಡು, ಬಾರ ಒಡಿಯಾ ಶಿಷ್ಯ.
ಫಾರ್ಚುನರ್ ಕಾರ್ಗಳೇನು ಈ ಥರ ಬರ್ತವೆ ಏನಿಲ್ಲ. ಫಾರ್ಚುನರ್ ಶೋರೂಮ್ ಗಿರೂಮ್ ಐತೇನು? ಆ ಕಡೆ ಈ ಕಡೆ ಒಂದು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ, ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಬರೀ ಫಾರ್ಚುನರ್ ಹೋಗ್ತಾ ಇದಾವೆ, ಯಾವುದು ಬಸ್ಸೇ ಬರ್ತಾ ಇಲ್ಲ. ಇಂಥ ಘಾಟ್ ಸೆಕ್ಷನ್ ಎಲ್ಲಪ್ಪ ಬಸ್ ಬರ್ತವೆ? ನಾನೇ ಹೋಗ್ತಿರೋದೇ ಹೆಚ್ಚು ಈ ಘಾಟ್ ಸೆಕ್ಷನ್ ಬಸ್ ಎಲ್ಲ ತೊಗೊಂಡು ಹೋಗ್ಲೇಬಾರ್ದು, ಡೇಂಜರಸ್. ಬಟ್ ನಾನೇ ಡೇಂಜರ್ ಮಗ, ನಾನು ಹೆವಿ ಡೇಂಜರ್ ನಾನು. ಇನ್ನು ಬ ರೋಡ್ ಡೇಂಜರಾ? ರೋಡ್ ಡೇಂಜರ್ ಅಂದರೆ ರೋಡ್ಕಿನ್ನ ಡೇಂಜರ್ ನಾನಿದ್ದೀನಿ. ಎಂಥ ಡೇಂಜರಲ್ಲಿ ನಾನು ಹೊಡೆದೇ ಹೊಡಿತೀನಿ. ನೋಡಿ ಇಲ್ಲಿ ಬಸ್ ಸಿಗಾಕೊಂತೈತೆ, ಮುಂದೆ ಹತ್ತುತ್ತೈತೆ ಗುರು. ಅದಕ್ಕೆ ಈ ಕಡೆ ಯಾವ ಬಸ್ಸು ಬರ್ತಾ ಇಲ್ಲ. ನಾನು ಹಾಗೇ ಹೊಡಿಕೊಂಡು ಹೋಯ್ತಾ ಇದ್ದೀನಿ. ಓ ಅದು ವಾಷಿಂಗ್ ಸೆಂಟ್ರ್ ನೋಡಪ್ಪ, ಎಲ್ಲಿ ಬಿಟ್ಟಿದ್ದೀನಿ ಬಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟಿದ್ದೀನಿ ಡೈರೆಕ್ಟಾಗಿ. ಹ್ಞೂ ಹ್ಞೂ ಇಲ್ಲೊಂದು ಮಾರ್ಕೆಟ್ ಬಂತು, ಟೀ ಕುಡ್ದು ಬರೋಣ. ಒಂದು ಟೀ ಕುಡ್ದು ಬರ್ತೀನಿರಪ್ಪ, ಬಸ್ ಸೈಡಿಗೆ ಹಾಕ್ಬಿಟ್ಟು. ಸ್ವಲ್ಪ ಹೆವಿ ಸುಸ್ತಾಯಿತು. ಹ್ಞೂ ಹ್ಞೂ ಆಮೇಲೆ ಇಟ್ಟಿಯಪ್ಪ ಅಂಗಡಿ ಅವನಿಗೆ. ಹಾಂ ಸಾಕು, ಒಳ್ಳೆ. ಹಾಂ ಬ್ರೋ ವಾಟ್ಸಾಪ್ ಏನೇನಿದಾವಪ್ಪ, ಏನೇನಿದಾವ ನೋಡೋಣ ಬನ್ನಿ. ನಡ್ಕೊಂಡು ಹೋಗ್ತಾ ಇದ್ದೀನಿ ಶಿಷ್ಯ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಇವೆಲ್ಲ, ಏನೋ ಇವೆಲ್ಲ ಲೋ, ಏನೋ ಇವೆಲ್ಲ ಬಟ್ಟೆ ಏನೋ ಏನೋ ಕ್ಲಿಯರ್ ಇಲ್ಲಲ್ಲೋ. ನಮಗೇನು ಬೇಕು? ಇಲ್ಲಿದೆ ಹೋಟೆಲ್. ಏನಪ್ಪ ಇದು ಹೋಟೆಲ್ ಐತೆ ಅಣ್ಣ, ಏನೇನೈತೆ ಎಲ್ಲ ಐತಾ? ನನಗೇನು ಬೇಡ, ಒಂದೇ ಒಂದು ಟೀ ಕೊಟ್ಬಿಡು ಸಾಕು ನನಗೆ. ಹೆವಿ ನನ್ನ ತಲೆ ಕೆಟ್ಟೋಗ್ಬಿಟ್ಟೈತೆ. ಟೀ ಕೊಡ್ದಾ? ಓಕೆ, ಕುಡಿತಾ ಇದ್ದೀನಿ. ಹೆಂಗೈತೆ ಆ್ಯಕ್ಷನ್? ಕ್ಯಾ ಓವರ್ ಆ್ಯಕ್ಟಿಂಗ್ ಕರ್ತಿ ಬೈ ಅಂತ ಅನ್ ಅನ್ಬೇಕು ನೀವು. ಅಣ್ಣ ಎಷ್ಟಣ್ಣ? ಎಷ್ಟು? ಇಪ್ಪತ್ತಾ? ಯಾಕಪ್ಪ ಇಪ್ಪತ್ತು? ಏನು ಎಲ್ಲ ಕಡೆ ಹತ್ತು ರೂಪಾಯಿ ತೊಗೊಂತಾರೆ, ಏನು ಇಪ್ಪತ್ತು ನಿಂದು? ನಮ್ಮದು ಸ್ಪೆಷಲ್ ಟೀ ಅಂತೆ, ಶುಂಠಿ ಟೀ. ಶುಂಠಿ ಎಲ್ಲ ಕಡೆ ಹಾಕಿರ್ತಾರೆ. ನೀನು ಅಂಗಡಿನೇ ಎಗ್ರೋಗಂಗೆ ಹೊಡಿತೀನಿ ನೋಡು ನನ್ನ ಮಗನೇ. ಹತ್ತು ರೂಪಾಯಿ ಅಷ್ಟೇ ತೊಗೋಬೇಕು. ಏ ಸರಿಲ್ಲ ಬಿಡಪ್ಪ, ನಮ್ಮ ಭಕ್ತ ಅಂಗಡಿ ಎಲ್ಲ ಕರ್ಸ್ಬಿಟ್ಟ, ಆಮೇಲೆ ಗುಮ್ ಕಳಿಸ್ಬಿಟ್ಟಾರ. ಆಮೇಲೆ ನಡಿಯ ಬಾರ ಬಾರ, ಎಕ್ಕೋ ಲೇಟ್ ಆಗುತ್ತೆ, ಎಕ್ಕೋ ಎಕ್ಕೋ ಎಕ್ಕೋ. ಇನ್ನು ಡಾಬಾಕ್ ನಿಲ್ಲಿಸ್ಬೇಕು. ನೀನು ಹೀಗೆ ಟೀ ಕುಡಿಯೋಕೆ ನಿಲ್ಲಿಸ್ಬಿಟ್ಟಿದೆ ಹೆಂಗೆ? ಇನ್ನೂ ಹುಚ್ಚ ಹೊಡಿಯೋಕೆ ನಿಲ್ಲಿಸ್ಬೇಕು. ಇದೇನು ರೋಡಾ ಏನಪ್ಪ ಇದು? ಮೆಟ್ಲ ಐತಲ್ಲ ಇಲ್ಲಿ. ಯೋ ಕಟ್ಟಿಗೆ ರೋಡಾ? ಸಾಕತ್ತಾಗೈತಿರು, ಹೋಗೋಣ ಈ ಕಡೆ. ಓಹೋ ಬೇಟಿ ಕ್ಯಾ ಮೋಜ್ ಕರ್ತಿ ಏಯ್. ವಾವ್ ಸಾಕತ್ತಾಗೈತೆ. ಏ ಶೆಟ್, ಸಿಗಾಕಂತ ಸಿಗಾಕ ಬಾ ಬಾ ಬಾ, ಬೇಗ ಬಾ, ಹಿಂದೆ ಹಿಂದೆ ಬಾ. ಅಪ್ಪ ದೇವ್ರೆ ಹೆಂಗೆ ಬಂತು ಇಲ್ಲಿ ರೋಡ್ ನೋಡೋ ನಿರಿ ಒಂಥರ. ಇಲ್ಲಿ ಯಾವ ಥರ ಹೊಡಿಬೇಕು ಗೊತ್ತಾ? ಸ್ಟ್ರೈಟ್ ಸ್ಪೀಡಲ್ಲಿ ಹೋಗ್ಬೇಕು ಇಲ್ಲಿ. ಹೋಗು ಹೋಗು, ಸ್ಪೀಡಲ್ಲಿ ನುಗ್ಗು. ವಾ ವಾ ವಾ, ಟೈರ್ ಎಲ್ಲ ಉದುರು ಹೋಗ್ತಾವ ಕಂದ. ಏನು ಉದುರೋಗಲ್ಲ ಹೊಡಿಯಪ್ಪ. ಇದ್ಯಾವ್ದಪ್ಪ ಇಡನ್ ರೋಡ್ ಇದು? ಓಹೋ ಗಾಡಿ ಬಿದ್ದೈತೆ, ಗಾಡಿ ಬಿದ್ದೈತೆ, ಹೆವಿ ಸ್ಪೀಡ್ ಐತೆ. ಆರಾಮ್ ಕೂಲ್ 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 ಕೂಲಾಗಿ ಹೋಗಪ್ಪ, ಕೂಲ್. ಇದೇನೋ ಇದು ರೋಡ ಏನಪ್ಪ ಇದು ಇಷ್ಟೊಂದು ಇಳಿ ಜಾಪ್ ಐತೆ. ಗಾಡಿ ಗಿಡಿ ಆಮೇಲೆ ಪಲ್ಟಿ ಹೊಡೆದತ್ತ ಆಮೇಲೆ.
ಆರಾಮಾಗಿ ಹೋಗು. ಓ ಓ ಓ ಆವಾಗಲೇ ನೋಡಿದ್ವಲ್ಲಪ್ಪ ಆ ರೋಡ್ ಇದು, ಅದೇ ರೋಡ್ ಇದು. ಆವಾಗಲೇ ನಾವು ಹಿಂಗೆ ಹಿಂಗೆ ಹೋಗೋದು ಬೇಡಪ್ಪ ಈ ಕಡೆ, ಸುಮ್ಮನೆ ರೋಡ್ ಸರಿಯಲ್ಲ ಅನ್ಕೊಂಡ್ವಲ್ಲ ಆ ರೋಡ್ ಅದು. ನಾನೇನೋ ಸಪ್ರೇಟ್ ಬೇರೆ ಕಡೆ ಹೋಗುತ್ತೆ ಅನ್ಕೊಂಡು ಬಂದೆ. ಈಗ ನಂದು ಯಾವ ಕಡೆ ತೊಗೊಂಡು ನಾನೇ ಹೊಡ್ಕೋಬೇಕು, ಮತ್ತೆ ಉಲ್ಟಾ ಬಂದ್ಬಿಟ್ನಲ್ಲ ಅದಕ್ಕೆ. ಆಯ್ತು ಹೋಗಮ್ಮ, ಇರಲಿ, ಏನು ಪ್ರಾಬ್ಲಮ್ ಇಲ್ಲ, ಹೋಗು ಹೋಗು. ಎ ಸಿ ಹಾಕೋ ಕಂದ, A C bus A C ಹಾಕೋ. ಯಾವನ ಅವನು ಎ ಸಿ ಅಂತ ಬಡ್ಕಂತ ಅವನ ಶಿಷ್ಯ, ಅವನಿಗೆ ಕೊಡರ ಅವನಿಗೆ ಮಾಂಜನ. ನೀವು ಬರ್ತೀನಿ ರೀ ಅವನಿಗೆ ಮಾಂಜ. ಇಷ್ಟೊಂದು ಗಾಳಿ ಐತೆ, ಗಾಳಿ ತಗೋಬಿಟ್ಟು ನಿಮ್ಗೆ ಎ ಸಿ ಬೇರೆ ಕೇಳು ನಿಂಗೆ, ನಿನ್ನ ಮಕ್ಕಕ್ಕೆ ಬೆಂಕಿ ಹಾಕ ಅಂತ. ಓ ಓ ಓ ಓ ಓ ಓ Honda City, Honda City. ವಾ, ಒಳಗಡೆ ನೋಡ್ರಿ ಎಷ್ಟೊಂದು ಚೆನ್ನಾಗೈತೆ ಕ್ಯಾಬಿನಲ್ಲಿ. ಬಟ್ ಕ್ಯಾಬಿನಿಂದ ರೋಡೇ ಕಾಣಲ್ಲ, ಹಿಂಗೆ ಹೈಟಾಗಿ ಹೋಗ್ಬಿಡುತ್ತೆ. ಆಮೇಲೆ ಅದು ರೋಡ್ ಬೇರೆ ಅಪ್ ಐತಾ, ಸೊ ರೋಡು ಓಹೋ ಆರಾಮ್ ಆರಾಮ್ ಆರಾಮಾಗಿ ಹೋಗಿ, ಕೂಲ್. ಗೈಸ್, ಇನ್ನು ಯಾರಾದರೂ ವಿಡಿಯೋಗೆ ಲೈಕ್ ಮಾಡಲಿ ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಪಟ್ ಅಂತ. ಓಕೆ, ಮಾಡಿದ್ರ ಮಾಡಿರ್ತಾರೆ ಗುರು. ನಮ್ಮ ಹುಡುಗರು ಹೆಂಗೆ ಹೇಳ್ರಿ, ಲೆಜೆಂಡ್ ನಮ್ಮ ಹುಡುಗರು. ಹುಡುಗಿರ್ನ ಅಷ್ಟೇ ಫಾಲೋ ಮಾಡಲ್ಲ, ಹುಡುಗಿರ್ನು ಹುಡುಗರ್ನು ಫಾಲೋ ಮಾಡ್ತಾರೆ ಗೊತ್ತಾ. ಜಾಸ್ತಿ ಹುಡುಗರ್ನೇ ಫಾಲೋ ಮಾಡೋದು, ಹುಡುಗಿರ್ನೇನು ಜಾಸ್ತಿ ಏನು ಫಾಲೋ ಸಬ್ಸ್ಕ್ರೈಬ್ ಗಿಸ್ಕ್ರೈಬ್ ಏನು ಮಾಡಲ್ಲ ನಮ್ಮ ಎಲ್ಲ ಲೆಜೆಂಡ್ಗಳು ಅಲ್ವಾ. ನಾನು ಹೇಳಿದ್ದು ನಿಜ ಅಂದರೆ ಎಲ್ಲ ಮಾಡ್ಕೊಂಡಿರ್ತಾರೆ. ಏ ಇಲ್ಲಪ್ಪ, ನಾವು ಹುಡುಗರ್ನೇ ಫಾಲೋ ಮಾಡಲ್ಲ, ಬರೀ ನಾವು ಹುಡುಗಿರ್ನೇ ಫಾಲೋ ಮಾಡ್ತೀವಿ ಅಂದ್ರೆ ಮಾಡ್ರಿ. ಓಕೆ, ಆವಾಗಲೇ ನಿಲ್ಸಿದ್ವಲ್ಲಪ್ಪ, ಅಲ್ಲೇ ಬಂದ್ವಿ ನಾವು ಅಲ್ವಾ. ಓಕೆ ಹೊಡಿಯಪ್ಪ, ಇನ್ನೇನು ನಮ್ಮ ಡೆಸ್ಟಿನಿ ಬಂದು ರೀಚ್ ಆಗ್ತೀವಿ, ಇನ್ನೇನು ಜಾಸ್ತಿ ದೂರ ಇಲ್ಲ. ಊಹೂ ಹೂ ಓ ಓಕೆ, ಫೈನಲಿ ಬಂದ್ವಿ ನೋಡ್ರಪ್ಪ. ಇಲ್ಲಿಗೆ ಎಂಡ್ ಇರೋದು ನೋಡಿ, ಇಲ್ಲಿ ನಿಲ್ಲಿಸ್ಬಿಟ್ರೆ ಎಂಡ್ ಆಗ್ಬಿಡುತ್ತೆ. ಮ್ಯಾಪು ಸಖತ್ತಾಗಿತ್ತು, ಬಸ್ಸು ಕೂಡ ಸಖತ್ತಾಗಿತ್ತು. ಓಕೆ ಗುರು, ಈ ವಿಡಿಯೋ ಹೇಗಿತ್ತಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇದೇ ರೀತಿ ವಿಡಿಯೋಸ್ಗಳು ಬೇಕಂದರೆ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.